Crime ತಡೆಗೆ ಜೈಲ್ಗೆ ಜಾಮ, ಶಿಕ್ಷೆ ಅನುಭವಿಸ್ತಾ ಇರೋದು ಸ್ಥಳೀಯರು. ಸಮಸ್ಯೆ ಏನು, ಅಧಿಕಾರಿಗಳು ಹೇಳೋದಾದ್ರೂ ಏನು? ಜಾಮ ಜಂಜಾಟ. ಮೊಬೈಲ್ ಕಾಲ್ ಹೋಗಲ್ಲ, ಆನ್‌ಲೈನ್ ಕೆಲಸ ಆಗೋದಿಲ್ಲ. ಆಂಬುಲೆನ್ಸು, ಪೊಲೀಸು, ಅಗ್ನಿಶಾಮಕ ದಳ ಸೇವೆ ಮಾತ್ರ ದುಸ್ತರ ಆಗ್ಬಿಟ್ಟಿದೆ. ಯಾವ ಕಾರಣಕ್ಕೆ ಅಂದ್ರೆ ಪರಪ್ಪನ ಅಗ್ರಹಾರ ಜೈಲಿನ ಸುತ್ತಮುತ್ತ ಜನರ ಸಂಕಷ್ಟ. ಯಾಕೆಂದ್ರೆ ಜಾಮರನ್ನ ಅಳವಡಿಸಿರುವಂತ ಕಾರಣಕ್ಕೋಸ್ಕರ ಜೈಲು ಬಳಿ ಅಳವಡಿಸಿರುವಂತ ಮೊಬೈಲ್ ಜಾಮರ್ ಇದು ಸಾಕಷ್ಟು ಸಮಸ್ಯೆಗಳನ್ನ ತಂದಿಡ್ತಾ ಇದೆ. ಆದ್ರೆ ಹಾಕದೆ ಹೋದರೆ ಅಲ್ಲಿರುವಂಥದ್ದು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗಿಯಾಗ್ಬಿಡ್ತಾರೆ, ಮೊಬೈಲನ್ನ ಯೂಸ್ ಮಾಡ್ಬಿಡ್ತಾರೆ ಅಲ್ಲಿರುವಂಥ ಆರೋಪಿಗಳು, ಅಪರಾಧಿಗಳು ಅನ್ನುವಂಥದ್ದು ಭಯ ಅಲ್ಲಿ. ಸೊ ಹೀಗಾಗಿ ಜಾಮರನ್ನ ಹಾಕಿದ್ದಾರೆ. ಆದ್ರೆ ಸ್ಥಳೀಯರಿಗೆ ಅಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದೆ. ಜೈಲಿನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮೊಬೈಲ್ ವರ್ಕ್ ಆಗಲ್ಲ. ಅಪಾರ್ಟ್‌ಮೆಂಟ್ ನಿವಾಸಿಗಳ ಸಂಕಷ್ಟ ಕೇಳೋರೇ ಇಲ್ಲದಂತ ಪರಿಸ್ಥಿತಿ ಇದೆ. ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರುವಂತ ಉದ್ಯೋಗಿಗಳಿಗಂತೂ ನೆಟ್ವರ್ಕೇ ಸಿಗ್ತಾ ಇಲ್ಲ. ವರ್ಕ್ ಫ್ರಮ್ ಹೋಮ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ ಅಲ್ಲಿ. ಮಕ್ಕಳನ್ನ ಶಾಲೆಗೆ ಕಳಿಸ್ಲಿಕ್ಕೆ, ಕರೆತರ್ಲಿಕ್ಕೆ ಕಾಲ್ ಮಾಡೋದಕ್ಕೂ ಕೂಡ ಆಗಲ್ಲ. ಜೈಲು ಸುತ್ತಲಿನ ಹತ್ತಕ್ಕೂ ಹೆಚ್ಚು ಅಪಾರ್ಟ್‌ಮೆಂಟ್ ನಿವಾಸಿಗಳ ಗೋಳು ಹೇಳತೀರದಾಗಿದೆ. ಕೂಡಲೇ ಜಾಮರ್ ಬೇರೆಡೆ ಶಿಫ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಜಾಮರ್ ಬೇರೆಡೆ ಶಿಫ್ಟ್ ಮಾಡೋದಂತಲ್ಲ, ಇಡೀ ಜೈಲ್ನೇ ಬೇರೆಡೆ ಶಿಫ್ಟ್ ಮಾಡಬೇಕಾಗತ್ತೆ ಜಾಮರನ್ನ ತೆಗಿಬೇಕು ಅಂದ್ರೆ. ಆದ್ರೆ ಅದರ ವೇವ್ ಲೆಂತ್ ಇರುತ್ತಲ್ಲ, ಅದನ್ನ ಸ್ವಲ್ಪ ಕಡಿಮೆ ಮಾಡಬಹುದು ಅಂತ ಕಾಣಿಸುತ್ತೆ. Because ಅದನ್ನ ಎಷ್ಟರ ಮಟ್ಟಿಗೆ ಅದರ ಒಂದು ಫ್ರೀಕ್ವೆನ್ಸಿ ಇರುತ್ತೆ, ಅದನ್ನ ಕಡಿಮೆ ಮಾಡುವಂಥ ಚಾನ್ಸಸ್ ಇರಬಹುದು ಅಂತ ಕಾಣಿಸುತ್ತೆ. ಅದನ್ನ ಮಾಡಬೇಕಾಗತ್ತೆ ಆ ಚಾನ್ಸಸ್ ಇದ್ರೆ. ಬಟ್ ಈಗ ಆಲ್ರೆಡಿ ಅವರು ಅಸಮಾಧಾನ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡೋಣ ಈ ಒಂದು ನಿಟ್ಟಿನಲ್ಲಿ ಯಾವ ರೀತಿಯ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ.
ಒಂದು ಒ ಟಿ ಪಿ ಬರ್ಬೇಕಂದ್ರೂ we have ನಾವು ಒಂದು almost five kilometres two kilometres ತನಕ ಗೇಟ್ ತನಕ ಹೋಗಬೇಕು. ಇವಾಗ ಮಕ್ಕಳಿಗೆ ಸ್ಕೂಲ್ ಬಸ್ ನಮಗೆ ರೂಟಿಂಗ್ ಫೆಸಿಲಿಟೀಸ್ ಎಲ್ಲ ಕೊಟ್ಟಿದ್ದಾರೆ, ಆದರೆ ಅದನ್ನು ಫೆಸಿಲಿಟೀಸ್ ನಮಗೆ ಯೂಸ್ ಮಾಡೋಕ್ಕಾಗ್ತಿಲ್ಲ. ಇವಾಗ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಮಾಡೋಕ್ಕಾಗ್ತಾ ಇಲ್ಲ ಇಂಟರ್ನೆಟ್ ಕಾರಣ. ಅದಕ್ಕೆ ನಾವು ಆಫೀಸಿಗೆ ಡೈಲಿ ಹೋಗಬೇಕಾಗುವ ಅವಸ್ಥೆ. ಸೊ ಇದಕ್ಕೆ ಏನಾದರೂ ಒಂದು ಪರಿಹಾರ ಮಾಡಿ ಕೊಡಲೇಬೇಕು.
ಎಷ್ಟು ದೂರ ಹೋಗ್ಬೇಕು?
ಎಮರ್ಜೆನ್ಸಿ ಕಾಲ್ ಮಾಡ್ಬೇಕಂದ್ರೂ ನಮಗೆ ಆಗ್ತಾನೆ ಇಲ್ಲ. ನಾವು ಗೇಟ್ ಹತ್ರನೂ ಹೋಗ್ಬೇಕು, ಇಲ್ಲಿ ಗೇಟ್ ದಾಟಿನೂ ಹೋಗ್ಬೇಕಾಗ ಆಗುತ್ತೆ ನಮಗೆ.
ಎಷ್ಟು ದೂರ ಹೋಗ್ಬೇಕು ನೀವು?
ಆಲ್ಮೋಸ್ಟ್ ಇಲ್ಲಿಂದ ಒಂದು one one and half kilometres ಹೋಗ್ಬೇಕಾಗುತ್ತೆ. ಐನೂರು ಮೀಟರ್ ಅಷ್ಟೇ. ಇದೇ ಬ್ಲಾಕಲ್ಲಿ ಇದ್ದೀವಿ ನಾವು, ಬೋಸ್ಟನ್ ಬ್ಲಾಕಲ್ಲಿ. ಸೊ ಆಲ್ಮೋಸ್ಟ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಡಿಸ್ಟೆನ್ಸ್ ಇದು.
ಮೇಡಮ್ ನೀವು.
ಸೊ ಆಲ್ರೆಡಿ ನಾವು ಲೆಟರ್ ಎಲ್ಲ ಬರ್ದು ಕೊಟ್ಟಿದ್ದೀವಿ ಸರ್. ನಮಗೆ ಇಲ್ಲ ಅಲ್ಲಿಂದ ಯಾವ ಮಾಹಿತಿನೂ ಬಂದಿಲ್ಲ. ಏನಕ್ಕೆ ಮಾಡಿದ್ದಾರೆ ಈ ಜಾಮರ್, ಏನಕ್ಕೆ ಇದು ಇಟ್ಟಿದ್ದಾರೆ ಅಂತ ನಮ್ಗೆ ಯಾವ ಮಾಹಿತಿನೂ ಇಲ್ಲ ಈವರೆಗೆ.
ಯಾರಿಗೂ ಏನೇ ತೊಂದರೆ ಆದರೂ ನಮಗೆ ಯಾರನ್ನೂ ಹೊರಗಿನ ಪ್ರಪಂಚಕ್ಕೆ ನಮಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಎಮರ್ಜೆನ್ಸಿಗೆ ಆಗ್ತಾ ಇಲ್ಲ. ಈಗ ಪಕ್ಕದಲ್ಲೇ ಜೈಲ್ ಇದೆ. ಈಗ ನಮ್ಮನ್ನು ಈಗ ಜೈಲೊಳಗೆ ಇರೋ ತರ ಇವರು ನಮ್ಮ ಜೈ ಜೈಲ್ ಅಥಾರಿಟೀಸ್ ಅವರು ಇವರು ನಮ್ಮನ್ನ ಅದೇ ತರ ಮಾಡ್ಬಿಟ್ಟಿದ್ದಾರೆ. ಈಗ ಯಾವುದಕ್ಕೂ ನಮಗೆ ಮೊಬೈಲ್ ನೆಟ್ವರ್ಕ್ ಎಂಬುದು ಇಲ್ಲ ಅಂದ್ರೆ ಬದುಕಕ್ಕೆ ಅಸಾಧ್ಯ. ಎಲ್ಲರಿಗೂ ಗೊತ್ತು ಇವಾಗಿನ ಯುಗದಲ್ಲಿ ಆಗೋದೇ ಇಲ್ಲ ಅಂತ.
ಲಿಫ್ಟ್ ಅಲ್ಲಿ ಕರೆಕ್ಟ್ ಫಂಕ್ಷನ್ ಆಗ್ತಿರುತ್ತೆ. ಈಗ ಮೆಕ್ಯಾನಿಕಲ್ ಏನು ಹೇಳಕ್ಕಾಗಲ್ಲ. ಇದಕ್ಕೆಲ್ಲ ಇವಾಗ ನಾವು ಯಾರ ಹತ್ರ ನಾವು ಹೋಗ್ಬೇಕು? ಈಗ ಜನರು ನಾವು ಇಲ್ಲಿ ಪದ ಯಾರು ಹೆಲ್ಪ್ ಮಾಡ್ಬೇಕು? ಈಗ ಏನಾದ್ರು ನಮ್ಮ ಗೌರ್ಮೆಂಟ್ ಅವರು, ನಮ್ಮ ಹೋಮ್ ಮಿನಿಸ್ಟ್ರು ಅವರು ಇವರು ಸೇರ್ಬಿಟ್ಟು ಏನಾದ್ರು ಒಂದು ವ್ಯವಸ್ಥೆ ಮಾಡ್ಬೇಕು. ಈಗ ಸರೌಂಡಿಂಗ್ ಅಲ್ಲಿ ಇದ್ದಾರೆ ಜೈಲ್ದು, ಪ್ರತಿ ಒಬ್ಬರ ಹತ್ರ ಈ ತೊಂದರೆ ಇದೆ, ಅವ್ರು ಹೋಗ್ತಾ ಇದ್ದಾರೆ, ಆದ್ರೆ ಅವ್ರ ಹತ್ರ ಏನೂ ಸೊಲ್ಯೂಷನ್ ಸಿಗ್ತಾ ಇಲ್ಲ. ಇದೇನು ಜಾಮರ್ ಇದೆ, ಅದನ್ನ ನೀವು ಅದ್ರದ್ದು ಫ್ರೀಕ್ವೆನ್ಸಿ ಕಮ್ಮಿ ಮಾಡಿ ಸ್ವಲ್ಪ ಆ ಕಡೆ ಶಿಫ್ಟ್ ಮಾಡಿ ನಿಮ್ಮ ಮಧ್ಯ ಕಡೆಗೆ. ಈಗ ನಿಮ್ಮ ಒಳಗೆ ಇರೋರಿಗೆ ನೆಟ್ವರ್ಕ್ ಸಿಕ್ಕಿದ್ದು ಹೊರಗೆ ನೆಟ್ವರ್ಕ್ ಸಿಗಲ್ಲ, ಆ ತರ ಪರಿಸ್ಥಿತಿ ಆಗಿದೆ.
ಬಹಳ ಜನ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಅವರಿಗೆ ಎಮರ್ಜೆನ್ಸಿ ಹೆಲ್ತ್ ಸರ್ವಿಸಸ್ ಆಕ್ಸೆಸ್ ಮಾಡೋದು ಬಹಳ ಇಂಪಾರ್ಟೆಂಟು. ಹೊರಗಡೆಯಿಂದನೂ ಕಾಲ್ ಬರಲ್ಲ, ಇಲ್ಲಿ ಒಳಗಡೆಯಿಂದನೂ ಕಾಲ್ ಹೋಗಲ್ಲ. ಅದು ಪಕ್ಕದ ಜೈಲಿನಿಂದ ಜಾಮರಿಂದ ನಮ್ಮ ಸೆಲ್ ಫೋನ್ ಸಿಗ್ನಲ್ಗಳೆಲ್ಲ ಬ್ಲಾಕ್ ಆಗ್ತಾ ಇದೆ. ಇದು ಬಹಳ ಆಲ್ಮೋಸ್ಟ್ ಎರಡು ತಿಂಗಳಿಂದ ಆಗ್ತಾ ಇದೆ ಇದು, ಆಯ್ತಾ. ಮಕ್ಕಳಿಗೆ ಅಪ್ಪ ಅಮ್ಮ ಕೆಲಸದಲ್ಲಿದ್ರೆ ಮನೆಯಿಂದ ಕಾಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರಿಗೆ ಎಮರ್ಜೆನ್ಸಿಯಲ್ಲಿದ್ರೆ ಅವ್ರಿಗೂ ತೊಂದರೆ ಆಗ್ತದೆ. ಹೊಸ ಡಿಜಿಟಲ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಇಂದ ಎಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ಗಳಾಗ್ಬಿಟ್ಟಿದೆ. ಬ್ಯಾಂಕಿಂಗ್ ಮಾಡ್ಲಿಕ್ಕೆ ಆಗಲ್ಲ, ಔಷಧಿ ಆರ್ಡರ್ ಮಾಡ್ಲಿಕ್ಕೆ ಆಗಲ್ಲ, ಅನ್ನ ತಿನಿಸು ಆಡ್ಲಿಕ್ಕೆ ಆರ್ಡರ್ ಮಾಡ್ಲಿಕ್ಕೆ ಆಗಲ್ಲ, ಬಹಳ ಕಷ್ಟ ಆಗ್ಬಿಟ್ಟಿದೆ. ಇದನ್ನ ಆದಷ್ಟು ಬೇಗ ಪರಿಹರಿಸ್ಬೇಕು.
ನಾವು ಮೊಬೈಲ್ ಜಾಮರ್ನಿಂದ ಆಗ್ತಾ ಇರುವಂತ ಸಮಸ್ಯೆಯನ್ನ ಬಗೆಹರಿಸ್ತೇವೆ, ಹಿರಿಯ ಅಧಿಕಾರಿಗಳ ಜೊತೆ ಚರ್ಚಿಸಿ ಕ್ರಮವನ್ನ ಕೈಗೊಳ್ತೇವೆ ಅಂತ ನ್ಯೂಸ್ ಏಟೀನ್ಗೆ ಕಾರಾಗೃಹ ಇಲಾಖೆ ಡಿಐಜಿ ಆಗಿರುವಂತ ಸೋಮಶೇಖರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದೊಂದು ಸೀರಿಯಸ್ ಕೇಸ್, because ಅಲ್ಲಿ ಸಾವಿರಾರು ಜನ ಪರದಾಟವನ್ನ ಮಾಡ್ತಾ ಇದ್ದಾರೆ. ಈ ದಿನಗಳಲ್ಲಿ ಮೊಬೈಲ್ ಫೋನ್ ಯೂಸ್ ಮಾಡ್ಲಿಕ್ಕೆ ಇರ್ದಲೇ ಹೇಗಾಗತ್ತೆ? ಈ ಪರಿಸ್ಥಿತಿಯನ್ನ ಅಲ್ಲಿ ಮನವರಿಕೆ ಮಾಡುವಂತ ಕೆಲಸವನ್ನ ಮಾಡಲಾಗಿರುವಂಥದ್ದು ಡಿ I G Somashekar ಅವರಿಗೆ. ಅವರು ಈಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಈ ಸಮಸ್ಯೆ ಬಗೆಹರಿಸುವಂತ ಕೆಲಸ ಮಾಡ್ತೀವಿ ಅಂತ. ಜೈಲಿನ ಬಳಿ ಮೂರು ಟವರ್ಗಳನ್ನ ನಾಲ್ಕು ಕೋಟಿ ವೆಚ್ಚದಲ್ಲಿ ಹಾಕಲಾಗಿರುವಂಥದ್ದು. ಇದರಿಂದ ನೂರು ಮೀಟರ್ನಷ್ಟು ವೇರಿಯೇಷನ್ ಆಗ್ತಾ ಇದೆ. ಸ್ಥಳೀಯರು ಟವರ್ ಬದಲಾವಣೆ ಬಗ್ಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಹಿರಿಯ ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಿ ಕ್ರಮವನ್ನ ಕೈಗೊಳ್ತೇವೆ. ತಿಹಾರ್ ಜೈಲು, ಬಿಹಾರ ಹಾಗೆ ಜಮ್ಮು ಕಾಶ್ಮೀರ ಸೇರಿದಂತೆ ದೇಶದ ಪ್ರಮುಖ ಕಾರಾಗೃಹ ಬಿಟ್ರೆ ರಾಜ್ಯದಲ್ಲಿ ನಮ್ಮ ಸೆಂಟ್ರಲ್ ಜೈಲಿನಲ್ಲಿ ಮಾತ್ರ ಈ ವ್ಯವಸ್ಥೆ ಇರುವಂಥದ್ದು. ನ್ಯೂಸ್ ಏಟೀನ್ಗೆ ಕಾರಾಗೃಹ ಇಲಾಖೆ ಡಿಐಜಿ ಆಗಿರುವಂತ ಸೋಮಶೇಖರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಂದ್ರಪ್ಪ, ಇದೊಂದು ಸೀರಿಯಸ್ ಇಶ್ಯೂನೇ, because ಅಲ್ಲಿ ಮೊಬೈಲ್ ನೆಟ್ವರ್ಕ್ ಇಲ್ಲ ಅಂದ್ರೆ ಯಾವ ಕೆಲಸನೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿ ಈ ಒಂದು ಶತಮಾನದಲ್ಲಿ ಇರುವಂಥದ್ದು. ಇಂಥ ಸಂದರ್ಭದಲ್ಲೂ ಕೂಡ ಎಷ್ಟು ದಿನಗಳಿಂದ ಈ ಸಮಸ್ಯೆಯನ್ನು ಎದುರಿಸಲಾಗ್ತಾ ಇರುವಂಥದ್ದು, ಇದಕ್ಕೆ ಪರಿಹಾರ ಯಾವಾಗ ಶೀಘ್ರದಲ್ಲಿ ಕೊಡ್ತಾರಂತೆ ಅಂತ?
ಪೃಥ್ವಿ, ಪರಪ್ಪನಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿರ್ತಕ್ಕಂಥ ಕೈದಿಗಳು ಅಕ್ರಮವಾಗಿ ಮೊಬೈಲ್ ಅನ್ನ ಬಳಕೆ ಮಾಡ್ತಾರೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಸೊ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಏನು ಕೇಂದ್ರ ಕಾರಾಗೃಹದ ಅಧಿಕಾರಿಗಳು ಮತ್ತೆ ಹಿರಿಯ ಅಧಿಕಾರಿಗಳು ಮೊಬೈಲ್ ಜಾಮರನ್ನ ಕಳೆದ ಎರಡು ತಿಂಗಳಿಂದ ಅಂದ್ರೆ ಹೆಚ್ಚು ಪವರ್ಫುಲ್ ಇರ್ತಕ್ಕಂಥ, ಹೆಚ್ಚು ವ್ಯಾಪ್ತಿ ಬರ್ತಕ್ಕಂಥ ಜಾಮರ್ಗಳನ್ನ ಅಳ ಅಳವಡಿಕೆ ಮಾಡಿದ್ದಾರೆ. ಇದು ಪರಪ್ಪನಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿರ್ತಕ್ಕಂಥ ಕೈದಿಗಳ ಎಫೆಕ್ಟ್ ಆಗಿದೆಯಲ್ಲ ಗೊತ್ತಿಲ್ಲ, ಸುತ್ತಮುತ್ತಲು ಇರ್ತಕ್ಕಂಥ ಸುಮಾರು ಹತ್ತಕ್ಕೂ ಹೆಚ್ಚು ಅಪಾರ್ಟ್ಮೆಂಟ್ ನಿವಾಸಿಗಳಿಗೆ ಮೊಬೈಲ್ ಜಾಮರ್ ಬ್ರೇಕ್ ಅಂತೂ ಅಂದ್ರೆ ಅವರ ಮೊಬೈಲ್ ಅಲ್ಲಿ ನೆಟ್ವರ್ಕ್ ಬರೋದಿಲ್ಲ. ಬೆಳಿಗ್ಗೆ ಮಕ್ಕಳನ್ನ ಶಾಲೆಗೆ ಬಿಡೋದ್ರಿಂದ ಹಿಡಿದು ಬೇರೆ ಅವ್ರು ಯಾವುದೇ ರೀತಿಯಂತ ಈಗ ಯಾವ್ದೋ ಒಂದು ಟ್ರಾನ್ಸಾಕ್ಷನ್, ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡಬೇಕು, ಓ ಟಿ ಪಿ ಬರೋದಿಲ್ಲ. ಮತ್ತೆ ಯಾವ್ದೋ ಸ್ವಿಗ್ಗಿ ಆರ್ಡರ್ ಮಾಡಬೇಕು, ಅದು ಓ ಟಿ ಪಿ ಬರೋದಿಲ್ಲ. ಜೊತೆಗೆ ಕಾಲ್ ರಿಸೀವ್ ಮಾಡಬೇಕು, ಮೆಸೇಜ್ ಮಾಡ್ಬೇಕಂದ್ರೆ ಕೂಡ ಅವರು ವಾಸ ಮಾಡ್ತಕ್ಕಂಥ ಅಪಾರ್ಟ್ಮೆಂಟ್ ಇಂದ ಎರಡು ಕಿಲೋಮೀಟರ್ ದೂರ ಹೋಗ್ಬೇಕಾಗ್ತದೆ. ಈಗ ಅಲ್ಲಿ ವಯೋವೃದ್ಧರಿದ್ದಾರೆ, ಮಕ್ಕಳಿದ್ದಾರೆ, ಅವ್ರಿಗೆ ಎಮರ್ಜೆನ್ಸಿ ಆದ್ರೆ ಬೇರೆ ಯಾವುದೇ ತುರ್ತು ಸಂದರ್ಭಗಳಲ್ಲಿ ಫೈರ್ ಇರ್ಬೋದು, ಆಂಬ್ಯುಲೆನ್ಸ್ ಇರ್ಬೋದು, ಪೊಲೀಸ್ ಇರ್ಬೋದು, ಯಾರಿಗೆ ಕಾಲ್ ಮಾಡ್ಬೇಕು ಅಂದ್ರೂ ಕೂಡ ಸಾಧ್ಯ ಆಗೋದಿಲ್ಲ. ಅವರು ಈ ಒಂದು ಅಪಾರ್ಟ್ಮೆಂಟ್ ಇರ್ತಕ್ಕಂಥ
ಅಲ್ಲ, ಈಗ ಡಿ ಎ ಜಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಆ ಸಿಗ್ನಲ್ಸ್ ನ ಕಡಿಮೆ ಮಾಡ್ಬೋದಾ ಅಥವಾ ಅದನ್ನೇ ಶಿಫ್ಟ್ ಮಾಡ್ಬೇಕಾಗುತ್ತಂತ ಈ ಸಮಸ್ಯೆಗೆ ಪರಿಹಾರ ಅಂದ್ರೆ?
ಆ ಪೃಥ್ವಿ, ಅಧಿಕಾರಿಗಳು ಹೇಳುವಂತದ್ದು ನಾವು ನಮ್ಮ ವ್ಯಾಪ್ತಿಯಲ್ಲಿ ಹಾಕೊಂಡಿದ್ದೇವೆ. ಅಂದ್ರೆ ಜೈಲು ಏನ್ ವ್ಯಾಪ್ತಿ ಇದೆ, ಸುಮಾರು ಎಂಟರಿಂದ ಹತ್ತು ಎಕರೆ ಪ್ರದೇಶದಲ್ಲಿರ್ತಕ್ಕಂಥ ಜೈಲು ವ್ಯಾಪ್ತಿ ಒಳಗಡೆ ಯಾವುದೇ ಮೊಬೈಲ್ ನೆಟ್ವರ್ಕ್ ವರ್ಕ್ ಆಗ್ಬಾರ್ದು ಅಂತ ನಾವು ಜಾಮರ್ ಹಾಕೊಂಡಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಜೈಲಿನಿಂದ ಒಂದೂವರೆಯಿಂದ ಎರಡು ಕಿಲೋಮೀಟರ್ ಸುತ್ತಳತೆ ರೇಡಿಯೇಷನ್ ಅಲ್ಲಿ ಈ ಒಂದು ಜಾಮರ್ ವರ್ಕ್ ಆಗ್ತಾ ಇದೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಯಾವುದೇ ಅಪಾರ್ಟ್ಮೆಂಟ್ ಸುತ್ತಮುತ್ತ ನಿವಾಸಿಗಳಿಗೆ ಮೊಬೈಲ್ ನೆಟ್ವರ್ಕ್ ವರ್ಕ್ ಆಗೋದಿಲ್ಲ, ಮೆಸೇಜ್ ಕೂಡ ರಿಸೀವ್ ಆಗೋದಿಲ್ಲ.
ಓಕೆ,
ಯಾವುದೇ ಎಮರ್ಜೆನ್ಸಿ, ಈಗ ಯಾವುದೋ ಹಣ ಕಳಿಸ್ಬೇಕು, ಓ ಟಿ ಪಿ ಬರ್ತದೆ, ಅದನ್ನ ಟ್ರಾನ್ಸಾಕ್ಷನ್ ಮಾಡ್ಲಿಕ್ಕೆ ಕೂಡ ಅಲ್ಲಿನ ನಿವಾಸಿಗಳು ಪರದಾಡುವಂತ ಸ್ಥಿತಿ ಇದೆ.
ನೋಡೋಣ, ಬೇಗ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದಾರಲ್ಲ, ಯಾವ ರೀತಿಯಾಗಿ ಬೇಗ ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದನ್ನ. ಧನ್ಯವಾದ ಚಂದ್ರಪ್ಪ.